ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುದ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ 45ನೇ ಪಾತ್ರ ಋತುಪರ್ಣ ಎಂಬುವರ ಬಗ್ಗೆ ಒಂದಿನಿತು ತಿಳಿಯುವ ಪ್ರಯತ್ನ. ಮಹಾಭಾರತದ ವನಪರ್ವದಲ್ಲಿ ಬರುವ ಕಥಾನಕಗಳಲ್ಲಿ ಮಹತ್ವದ್ದೆಂದರೆ ನಳೋಪಾಖ್ಯಾನ. ಅದರಲ್ಲಿ ರಾಜ್ಯವನ್ನು ಪತ್ನಿಯನ್ನು ಕಳೆದುಕೊಂಡ ನಳನು ಬಾಹುಕನ ವೇಷದಲ್ಲಿದ್ದಾಗ ಋತುಪರ್ಣನು ಅವನಿಗೆ ಆಶ್ರಯ ಕೊಡುವ ಸಂಗತಿ ವರ್ಣಿತವಾಗಿದೆ. ಋತುಪರ್ಣಸ್ಯ ರಾಜರ್ಷೇಃ ಕೀರ್ತಿತಂ ಪಾಪನಾಶನಂ ಎಂದು ಋತುಪರ್ಣನು ಸ್ತುತಿಗೆ ಪಾತ್ರನಾಗಿದ್ದಾನೆ. ಆಯುತಾಯುವಿನ ಮಗ ಋತುಪರ್ಣ ಅಯೋಧ್ಯೆಯ ದೊರೆ. ನಳನು ರಾಜ್ಯವನ್ನು ಕಳೆದುಕೊಂಡ ಮೇಲೆ ಕಾರ್ಕೋಟಕನ ಸಲಹೆಯಂತೆ ಋತುಪರ್ಣನನ್ನು ಆಶ್ರಯಿಸಿ ಅವನಿಗೆ ಸಾರಥಿಯಾಗಿದ್ದ. ಇವನ ಕೈಕೆಳಗೆ ವಾರ್ಷ್ಣೇಯ, ಜೀವಲ ಎಂಬ ಸಹಾಯಕರಿದ್ದರು. ರಾಜ್ಯವನ್ನು ಜೂಜಿನಲ್ಲಿ ಸೋತ ನಳನು ತನ್ನ ಹೆಂಡತಿಯನ್ನು ತೊರೆದು ಕಾಡಿಗೆ ಹೋದ. ಅಲ್ಲಿ ಸರ್ಪವು ಕಚ್ಚಿ ಅವನ ರೂಪವೇ ಬದಲಾಯಿಸಿತು. ಈ ಬದಲಾದ ರೂಪದಲ್ಲಿ ಅವನು ಬಾಹುಕ ಎಂಬ ಹೆಸರಿನಲ್ಲಿ ಊರೂರು ಅಲೆಯುತ್ತಾ ಕೊನೆಗೆ ಋತುಪರ್ಣನ ಅಶ್ವಶಾಲೆಯ ಮುಖ್ಯಸ್ಥನ ಕೆಲಸಕ್ಕೆ ಸೇರಿಕೊಂಡ. ಒಂದು ಮರದಲ್ಲಿ ಎಷ್ಟು ಎಲೆಗಳಿವೆ, ಎಷ್ಟು ಹಣ್ಣುಗಳಿವೆ ಎಂಬುದನ್ನು ನಿಖರವಾಗಿ ತಿಳಿಸಬಲ್ಲ ಕಲೆ ಋತುಪರ್ಣನಲ್ಲಿ ಇತ್ತು. ಅಲ್ಲದೆ ದ್ಯೂತನ ಒಳಮರ್ಮ ಇವನಿಗೆ ತುಂಬ ಚೆನ್ನಾಗಿ ತಿಳಿದಿತ್ತಂತೆ. ಇವನು ನಳನಿಂದ ಅಶ್ವಹೃದಯವನ್ನು ಕಲಿತು ಅದಕ್ಕೆ ಪ್ರತಿಯಾಗಿ ಅಕ್ಷ ದ್ಯೂತ ಹೃದಯವನ್ನು ನಳನಿಗೆ ಕಲಿಸಿದ್ದರಿಂದ ಮುಂದೆ ನಳನು ಪುಷ್ಕರನೊಡನೆ ಮತ್ತೆ ದ್ಯೂತವಾಡಿ ತನ್ನ ರಾಜ್ಯವನ್ನು ಹಿಂದಕ್ಕೆ ಪಡೆಯಲು ಸಾಧ್ಯವಾಯಿತು. ಅಶ್ವಾಧ್ಯಕ್ಷ ಹುದ್ದೆಯ ಜೊತೆಗೆ ಆಗಾಗ ನಳನು ಋತುಪರ್ಣನಿಗೆ ಅಡಿಗೆಯನ್ನೂ ಮಾಡುತ್ತಿದ್ದನು. ಈ ಪಾಕಕಲಾ ಪರಿಣಿತಿಯಿಂದಾಗಿ ನಳಪಾಕ ಎಂಬ ಹೆಸರು ಬಂದಿದೆ. ದಮಯಂತಿಯು ಬಾಹುಕನನ್ನು ಕರೆಸುವುದಕ್ಕಾಗಿಯೇ ಪುನಃಸ್ವಯಂವರದ ನಾಟಕವಾಡುತ್ತಾಳಷ್ಟೆ. ಕುಂಡಿನೀಪುರದ ಅವಳ ತಂದೆ ಭೀಮನು ಈ ಸ್ವಯಂವರಕ್ಕೆ ತನ್ನ ಸ್ನೇಹಿತ ಋತುಪರ್ಣನಿಗೆ ಆಹ್ವಾನ ಕಳಿಸಿದ. ಹೆಚ್ಚು ಸಮಯವಿರಲಿಲ್ಲವಾದುದರಿಂದ ಋತುಪರ್ಣನು ಅಶ್ವಹೃದಯವನ್ನು ಬಲ್ಲ ಬಾಹುಕನ ಸಹಾಯದಿಂದ ಕುಂಡಿನೀಪುರವನ್ನು ಸಕಾಲದಲ್ಲಿ ಸೇರಿಕೊಂಡ. ಬೆಂಕಿ ನೀರಿಲ್ಲದೆ ರುಚಿ ರುಚಿಯಾಗಿ ಅಡುಗೆ ಮಾಡಬಲ್ಲ ಈತನ ಪಾಕಚಾತುರ್ಯವನ್ನು ಪತ್ತೆ ಹಚ್ಚಿ ದಮಯಂತಿ ಬಾಹುಕನೇ ನಳನೆಂಬ ತೀರ್ಮಾನಕ್ಕೆ ಬಂದಳು. ಕೊನೆಗೆ ಬಾಹುಕನು ಕಾರ್ಕೋಟಕನ ಕೊಟ್ಟಿದ್ದ ವಸ್ತ್ರದ ಸಹಾಯದಿಂದ ಮೊದಲಿನ ರೂಪವನ್ನು ಪಡೆದ. ಹೀಗೆ ಋತುಪರ್ಣ ಮಹಾರಾಜನು ನಳದಮಯಂತಿಯರ ಪುನಃಸಮಾಗಮದ ಸಂದರ್ಭದಲ್ಲಿ ಒಂದು ಮುಖ್ಯ ತಂತುವಾಗಿದ್ದಾನೆ. ಅಲ್ಲದೆ ಜೂಜಿನ ಮರ್ಮವನ್ನು ನಳನಿಗೆ ತಿಳಿಸಿಕೊಟ್ಟು ನಳನು ಮತ್ತೆ ರಾಜ್ಯವನ್ನು ಸಂಪಾದಿಸಿಕೊಳ್ಳುವುದಕ್ಕೆ ಸಹಾಯಕನಾಗಿದ್ದಾನೆ. ಅಲ್ಲದೆ ಬರಿಯ ಕಣ್ಣಿನಿಂದಲೇ ಒಂದು ಮರವನ್ನು ನೋಡಿ ಅದರಲ್ಲಿರುವ ಎಲೆಗಳ ಸಂಖ್ಯೆ, ಫಲಗಳ ಸಂಖ್ಯೆಯನ್ನು ತಿಳಿಸಬಲ್ಲ ಕಲೆ ಋತುಪರ್ಣನಿಗೆ ಇತ್ತೆಂದು ಮಹಾಭಾರತ ಹೇಳುತ್ತದೆಯೇ ಹೊರತು ಅದನ್ನು ತಿಳಿಯಬಲ್ಲ ಶಾಸ್ತ್ರ ಮುಖವನ್ನು ಅದು ಪರಿಚಯ ಮಾಡಿಕೊಡುವುದು ಒಂದು ಬಗೆಯ ನಷ್ಟವೆಂದೇ ಹೇಳಬೇಕಾಗಿದೆ. ಕೇವಲ ಕಣ್ಣಳತೆಯಿಂದಲೇ ಸಂಖ್ಯಾನಿರ್ಣಯ ಮಾಡುವುದಕ್ಕೆ ನೆರವಾಗುವ ಒಂದು ವಿಜ್ಞಾನ ಗ್ರಂಥ ಇರಬಹುದಲ್ಲವೇ? ಅದು ನಮ್ಮಿಂದ ಕೈತಪ್ಪಿರಬಹುದಲ್ಲವೇ? ಇವಿಷ್ಟು ಋತುಪರ್ಣನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು.